ಇನ್ನು ಎರಡರ ಮಗ್ಗಿ ಹೋದ ನಮ್ಗೆ ಎರಡರ ಮಗ್ಗಿನ ಬರ್ತಾವ, ಎರಡು ಒಂದ್ ಎರಡು ಎರಡು ನಾಲ್ಕು, ಹೌದಲ್ರಿ? ಈ ಇಂಗ್ಲಿಷ್ ಮೀಡಿಯಂ ಅಂದ್ರೆ 2 1 2. ಈ ನಮ್ಮ ಇಂಗ್ಲಿಷ್ 2 2 4 ನಮ್ ಪಟ್ಟ ನನಗ ಬರೋದಿಲ್ಲ. ಈಗ ಅದೇ ಮಾಸ್ತರ್ ಇವರು ಟೀಚರು ಇಂಗ್ಲಿಷ್ ಮೀಡಿಯಂ ಕಲಸಂದ್ರೆ ಪಟ್ಟ ಹೆಂಗ್ ಹೇಳ್ತಾರ ಅವರು? ಅದು ವ್ಯಾಲಿಡ್ ರೀಸನ್ ಅದ. ಇದನ್ನ ನೀವು ಅವ್ರು ಹೇಳುದು ರೈಟಿಂಗ್ ನಲ್ಲಿ ಕೊಟ್ಟಿರಲ್ಲ ಅಷ್ಟೇ ಕೇಳ್ತಾ ಇದಾರೆ ಅವರು. ನೀವು ಮುಖ್ಯೋಪಾಧ್ಯಾಯರು ಈ ಆಗಲ್ಲ, ಒಂದ್ ಮಿನಿಟ್ ಅಲ್ಲ, ಒಂದ್ ಮಿನಿಟ್, ಒಂದ್ ಮಿನಿಟ್, ಅದ್ರ ಕಾಪಿ ತೋರ್ಸೋಣ ಅಂತಾರ ಅವ್ರು, ಮತ್ತೇನ ಹೇಳ್ತಾ ಇಲ್ಲ ಅವರು.
ಕೊಟ್ಟೇವ್ ಸರ್, ಭಾಳ ಸಲ ಶಿಕ್ಷಕರಿಲ್ಲ.
ಈಗ SDMC ಅಧ್ಯಕ್ಷರು ಸಭೆ ಮಾಡ್ತಾರೆ, ಈಗ ಪಾಲಕರಲ್ಲಿ ಚರ್ಚೆ ಬಂದಿದೆ ಅಂತೆ, ಈ ತರ ಇಂಗ್ಲಿಷ್ ಮೀಡಿಯಂ ಪ್ರಾರಂಭ ಆಗಿದೆ, ಒಂದ್ BEOಗೆ ಒಂದ್ ಸರ್ಕಾರಕ್ಕೆ ಲೆಟರ್ ಬರೀರಿ, ಅದ್ರೇನಿದೆ, ಒಂದ್ CEOಗೆ ಡಿ
ಬರ್ದೇವ್ರಿ ಸರ್, ಹೋಗಿತ್ತು.
ಸರ್ ಸರ್ ಸರ್, ಒಂದು ನಿಮಿಷ ಸರ್, ಸರ್ ಸರ್, ಒಂದು
ನಾ ಹೇಳೋದು
ಅವ್ರು ಐತಲ್ರಿ ಪ್ರೈವೇಟ್ ಅದ.
ಆಕ್ಚುಲಿ ಸರ್, ನಾವು ಆಸ್ ಎ ಗೌರ್ಮೆಂಟ್ ಸರ್ವೆಂಟ್ ಆಗಿ ಟೀಚರ್ಸ್ ನಾವು ಕೊಡೋದು ಸರ್. ಆಕ್ಚುಲಿ ಸರ್, ನಾವು ಹೇಳ್ಬೋದು ಸರ್.
ನೀವ್ ಯಾಕೆ ಬೇಡ? ಯಾರು ಹೇಳಿದ್ರು ನಿಮ್ಗೆ?
ಸರ್, ಹೇಳ್ಬೋದು ಸರ್, ಅಧಿಕಾರ ನಮಗೆ ಕೇಳ್ತಾರೆ ಸರ್.
ಇಲ್ಲ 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 ಇಲ್ಲ, ಇಲ್ಲಿ ಮುಖ್ಯ ನೀವ್ ಹೇಳೋದು ಅರ್ಥ ಮಾಡ್ಕೊಡ್ರಿ.
ಸರ್, ನಾವು ಪೇರೆಂಟ್ಸ್ ಕಳ್ಸಂತ ಸರ್ ಅವರು. ಹಾಂ ಸರ್.
ನೀವು ಟೀಚರ್ ಅದಲ್ಲ, ನಮ್ಮ ಪಾಲಕರ ಸಭೆಯಲ್ಲಿ ವಿಷಯ ಒಂದ್ ಮಿನಿಟ್, ಮುಖ್ಯ ಪಾತ್ರ ನೀವು ಬರೀರಿ, SDMC ಅಧ್ಯಕ್ಷರು
ಹಾಂ ಸರ್. ಅದೇ ಸರ್, ಅವ್ರು ಸಹಿ.
ಸರ್, ಬರ್ದು ಆಗದೆ ಈಗಾಗಲೇ.
ಬರೀರಿ, ಏನಿವ್ರೆ ಈಗ ನಮ್ದೊಂದು ಲೆಟರ್ ಮಾಡಿದ್ರೆ ನಮ್ಮ ಇದರಿಂದ ಏನ್ ಮಾಡ್ಬೇಕು? ಪಾಲಕರ ಸಭೆಯಲ್ಲಿ ಚರ್ಚೆದಂತೆ ಈ ತರ ಇಂಗ್ಲಿಷ್ ಮೀಡಿಯಂ ಪ್ರಾರಂಭ ಆಗಿದೆ, ಎಲ್ಲ ಪಾಲಕರ ಒತ್ತಾಯದ ಮೇರೆಗೆ ನಮಗೆ ಇಂಗ್ಲಿಷ್ನ ಟೀಚರ್ ಬೇಕು ಅನ್ನುವಂಥದ್ದು ಕೇಳ್ತಾ ಇದ್ದಾರೆ, ಅದನ್ನ ಇನ್ನು ಮುಂದಿನ ಕ್ರಮಕ್ಕಾಗಿ ತಮಗೆ ಸಲ್ಲಿಸಲಾಗಿದೆ. ಇಷ್ಟು ಮಾಡಕ್ಕಾಗೋದಿಲ್ಲ, ನಿಮ್ಗೆ ಒಂದು ಅರ್ಜಿ ಬರೆಯಕ್ಕಾಗಲ್ಲ, ಮುಂದೆ ಸರ್ಕಾರದ ಕೆಲಸ ಅದು. ಈಗ ಇವ್ರು ಮಾಡಕ್ಕಾಗಲ್ಲ, ನಾವು ಮಾಡಕ್ಕಾಗಲ್ಲ, ಯಾರು ಮಾಡಕ್ಕಾಗಲ್ಲ. ಬಟ್ ನಿಮ್ಮಿಂದ ಮಾಹಿತಿ ಹೋಗ್ಬೇಕಲ್ಲ ಕೇಳುವಂಥದ್ದು ಅವರು ಕರೆಕ್ಟ್ ಇದೆ ಅದು. ಈ ಒಂದೇ
ಹೋಗಿದೆ ಸರ್ ಮಾಹಿತಿ.
ಅಲ್ಲ, ಒಂದ್ ಲೆಟರ್ ಕೇಳ್ತಾರ ಕಾಪಿ ಅಲ್ಲ, ನಿಮ್ ಲೆಟರ್ ಕೊಡ್ರಿ ಹಂಗ.
ಅವ್ರ ಹತ್ರನೇ ಲೆಟರ್ ಕೊಟ್ಟಿದ್ವಿ ಸರ್ ನಾವು ಹೋದ್ಸಲ ಪಾಲಕರ ಸಭೆ ಆದಾಗ. ಅವರು ಕಡೆ ತನಗ ಆಗುದಿಲ್ಲ ಅಂತ ತಂದು ಕೊಟ್ರು. ನಾವು ಅಧ್ಯಕ್ಷರ ಭಾಳ ಜನರಿಗೆ ಕರ್ಕೊಂಡು ಹೋಗಿ ಕೊಟ್ಟು ಬಂದಾರ.
ನೀವು ಆಫೀಸಲ್ಲಿ ಒಂದ್ ಕಳ್ಸ್ರಿ, ಈಗ ನಾವು ಒಂದ್ ಕಳಿಸ್ತೇವೆ, ನಾವೊಂದ್ ಲೆಟರ್ ಮಾಡಿದ್ವಿ ಈ ತರ ಇಂಥ ಒಂದು ಚರ್ಚೆಯಲ್ಲಿ ಇಲ್ಲಿ ಇಂಗ್ಲಿಷ್ ವಿಭಾಗ ಒಂದೇ ಯಾವಾಗ ಯಾವ ವರ್ಷದಿಂದ ಕಲಿತು ಯಾವ ವರ್ಷದಿಂದ ಸ್ಟಾರ್ಟ್ ಆಗಿದೆ, ಸೊ ಅಲ್ಲಿಂದ ಇಲ್ಲಿವರೆಗೆ ಕನ್ನಡದ ಕಲ್ತಂತ ಶಿಕ್ಷಕರು ಅವ್ರಿಗೆ ಕಲಿಸ್ತಾ ಇದ್ದಾರೆ.
ತಗೊಂಡು ಕೊಟ್ಟು ಸಹಿ ಮಾಡ್ಕೊಂಡ್ ಬರ್ಬೇಕಲ್ಲಿ.
ಬಟ್ ಅಷ್ಟು ಅಸಮರ್ಥತೆ ಆಗ್ತಾ ಇಲ್ಲ. ಡೀಟೇಲ್ ಬರೀ ಕಾಪಿ CO ಹಾಕ್ಲಿ, ಅದಕ್ಕೆ ಇಂಗ್ಲಿಷ್ನ ಒಂದು ಟೀಚರದ ಒಂದು ಬೇಡಿಕೆ ಒತ್ತಾಯ ಇದೆ, ಹಾಗಾಗಿ ಈ ಶಾಲೆಯಲ್ಲಿ ಅದನ್ನು ಕೊಡ್ರಿ ಅಂತ ಒಂದು ಲೆಟರ್ ಮಾಡಿ ಕಾಪಿ ಟು ಇವ್ರು. ನೀವೊಂದು ಹಾಕ್ಬೇಕು ಮೇಡಮ್. ಇದು ಕೇಳಿದ ತಕ್ಷಣ ನಾವು ಮಾಡ್ತೀವಿ ಅಂತಲ್ಲ, ಬಟ್ ಮಾಹಿತಿಯನ್ನು ಸರ್ಕಾರಕ್ಕೆ ಕಳಿಸುವಂತ ನಮ್ಮ ಕೆಲಸ ಮಾಡ್ಬೇಕು. ಅವ್ರು ಅದೇ ಹೇಳ್ತಾರೆ, ಈಗ 6 ವರ್ಷದಿಂದ ಮಾಡ್ತಾ ಇದ್ರೆ 7ನೇ ಹೋದ್ರೆ ಇನ್ನೂ ಟಫ್ ಇರ್ತದೆ. ಸೊ ಅದು ಅವಾಗ ಆಗ್ಬೇಕಿತ್ತು, ಆಗ್ಲಿಲ್ಲ, ಅದು ಕೊಡ್ಲಿಲ್ಲ, ಸೊ ಅದ್ರೇನ್ ತಪ್ಪಿಲ್ಲ. ಬಟ್ ಈಗ ಆ ಚರ್ಚೆ ಒಂದು ವ್ಯವಸ್ಥಿತ ರೂಪದಲ್ಲಿ ಚರ್ಚೆ ಆಗಿಲ್ಲ. ಯಾಕಂದ್ರೆ ಅವರು ಮಾಡಕ್ಕಾಗಲ್ಲ, ನಾವು ಆಗಲ್ಲ. ಇಲ್ಲಿ ಜೋರ್ ಮಾಡಿ ಜಗಳ ಮಾಡೋದಲ್ಲ, ಈ ತರ ಆಗ್ಬೇಕಿತ್ತು ಅನ್ನೋಂಥದ್ದು ಒಂದು ವೈಜ್ಞಾನಿಕವಾಗಿ ನೀವು ಸಮಾಧಾನ ಚರ್ಚೆ ಆಗಿಲ್ಲ.
ಇಡೀ ಸ್ಟೇಟ್ ಲೆವೆಲ್ ಎಲ್ಲೂ ಇಲ್ಲ ಸರ್, ನಮ್ಮಲ್ಲಿ ಅಷ್ಟೇ ಅಲ್ಲ.
ಅವ್ರು ಹೇಳಿದ ಕರೆಕ್ಟ್ ಅಲ್ರಿ, ಈ ಪ್ರಾರಂಭ ಆಗಿಲ್ಲ. ನಾ ಹೇಳಿದ್ರೆ ಅವ್ರು ಹೇಳಿದ್ ಕರೆಕ್ಟ್ ಇದೆ
ಸರ್, ಅದು ಸರ್, ಒಂದ್ ನಿಮಿಷ. ಅದು 1ರಿಂದ ಫಿಫ್ತ್ ಏನಿದೆ ಬೈಲಿಂಗ್ವಲ್ ಇದೆ, ಅದು ಕನ್ನಡ ಪ್ಲಸ್ ಇಂಗ್ಲಿಷ್ ಅಲ್ಲಿ.
ದ್ವಿಭಾಷಾ ಮಾಧ್ಯಮ ಅದು.
ದ್ವಿಭಾಷಾ ಮಾಧ್ಯಮ ಅದು, ಆಂಗ್ಲ ಮಾಧ್ಯಮ ಅಲ್ಲ.
ಮೇಡಮ್.
ನಾ ಹೇಳ್ತೇನೆ.
ಸರ್ಕಾರದ ಆದೇಶಿಗೆ ಜನರು ಪಬ್ಲಿಕ್ ಹಿಂಗ್ ಕೇಳತ್ತಾರೆ, ಪಾಲಕರಿಗೆ ಕೇಳತ್ತಾರ, ಬರೀ ನೀವು ಏನ
ಹಾ. ಅವ್ರು ಹಾಗೆ ಕೇಳ್ತಾರೆ, ನಾವು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ಸರ್. ಅಲ್ಲ, ನಾವು ಕಳಿಸ್ತೇವೆ, ಸರ್ಕಾರ ಅದನ್ನ ಏನ್ ಮಾಡ್ಬೇಕು, ಫಾಲೋ ಅಪ್ ಮಾಡ್ಬೇಕಲ್ಲ ಸರ್.
ನೀವು ಕಳ್ಸೋದಕ್ ಮಾಡ್ರಿ, ಅವ್ರು ಕಳಸ್
ಮಾಡ್ತಾರೆ, ನಿಮ್ ಕೆಲಸ
ನಾವು ಸರ್, ಈಗ ಫಿಫ್ತಿಗೆ ಅವ್ರು ಎಂಡ್ ಮಾಡ್ಬೇಕಂತ ಮೂಲ ಉದ್ದೇಶ ಇಟ್ಕೊಂಡು ಅಷ್ಟೇ ಮಾಡಿದ್ರು.
ಮಾಡ್ಲಿ ಬಿಡ್ಲಿ.
ಈ ವರ್ಷ ಪಾಲಕರ ಬೇಡಿಕೆ ಜಾಸ್ತಿ ಇರೋದ್ರಿಂದ ಮತ್ತೆ ಸಿಕ್ಸ್ತ್ ಅನ್ನ ಕಂಟಿನ್ಯೂ ಮಾಡಿದ್ದಾರೆ.
ಅದಕ್ಕಾಗಿ ಮುಂದಿನ ಯೋಜನೆ ಇರ್ಬೋದು ಅವ್ರು ಇಂಗ್ಲಿಷ್ ಶಿಕ್ಷಣ.
ಸರ್ಕಾರ ಯೋಜನೆ ರೂಪಿಸಬೇಕಾದ್ರೂ ಕೂಡ ಜನರ ಅಭಿಪ್ರಾಯ ತಗೋತಾರೆ.
ಹೌದು ಸರ್.
ಈಗ ಜನರ ಅಭಿಪ್ರಾಯ ಇಂದನೇ ಅವ್ರು ಯೋಜನೆ ರೂಪಿಸ್ತಾರೆ. ಈ ಜನರ ಅಭಿಪ್ರಾಯ ಪಾಲಕರ ಹೇಳ್ತಾರೆ ಆಗಿದೆ.
ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಆಗ್ಬೇಕು.
ಸರ್, ಮತ್ತೊಂದ್ರಿ ಇದು ಬೇರೆ ಒಂದು ಒಂದು ಎರಡು
ಸರ್, ಒಳಗ್ ಬರ್ರಿ.
ಇರ್ಲಿ.
ಇಲ್ಲ, ಒಳಗೆ ಬನ್ನಿ, ಇಲ್ಲಿ ರೆಕಾರ್ಡಿಂಗ್ ಆಗ್ತದೆ.
ಈಗ ನಿಮ್ಮ ಅಲ್ಲ, ಇಲ್ಲಿ
ನಾವು
ಇಲ್ಲಿ ರೆಕಾರ್ಡಿಂಗ್ ಆಗ್ತದೆ, ಇಲ್ಲಿ ಬರ್ರಿ.
ಸರ್, ಬರ್ರಿ, ಒಳಗ್ ಬರ್ರಿ.
ಅಲ್ಲಿ ಮುಂದೆ ಬೆಂಚ್ ಇದೆ, ಹೋಗ್ರಿ ಅಲ್ಲಿ. ಅಲ್ಲಿ ಬೆಂಚ್ ಇದೆ ನೋಡಿ ಮುಂದೆ, ಮುಂದೆ ಬೆಂಚ್ ಖಾಲಿ ಇದೆ,
ಸರ್, ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಇವತ್ತು ಅನಿಸಿಕೆ, ಸರ್ಕಾರದಿಂದ ಅನುದಾನ ಏನು ಬಂದಿದ್ದೆಲ್ಲ ಹೇಳ್ತೀರಿ. ಹೇಳಿದ ಬಳಿಕ ಮತ್ತೊಂದು ಪ್ರಶ್ನೆ ನಮಗೆ ಇರ್ತದ್ದು ಎಲ್ಲ ಸಭಾ ಕೊಡ್ದ ಏನಿದ್ದು ನಿಮ್ಮ ಅನಿಸಿಕೆ.
ಕುತ್ಕೊಳ್ಳಿ ಸ್ವಲ್ಪ.